కొంచెం ఉండండి, 5 నిమిషాలు అయిపోయా.
ನನ್ನ ಹೆಸರು ಶ್ರೀನಿವಾಸ್ ಅಂದ್ಬಿಟ್ಟು, ನಮ್ಮ ಬಲ್ಲಾಳ ಪುಷ್ಪ ಸಂಘದ ಅಧ್ಯಕ್ಷನು. ನನ್ನ ಹತ್ರ MLA ಆಗಲಿ, ಚಿಕ್ಕನ ಕಾಡೇಬ ನಾರಾಯಣ ಆಗಲಿ, ಆನಂದ್ ರೆಡ್ಡಿನ ಆಗಲಿ, ಯಾರೇ ಆಗಲಿ ನಮ್ಮ ಮನೆ ಹತ್ರ ಬರಲಿಲ್ಲ. ನಾನು ಸ್ವಇಚ್ಛೆಯಿಂದ ನನ್ನ ತಮ್ಮನೇ ಹರೀಶ್ ಅವ್ರು ಕರೆದು ನನ್ನನ್ನು, ನಾನು ಅಲ್ಲಿ ಹೋಗಿದ್ದೀನಿ ಅಷ್ಟೇ. ಇನ್ನು ಪ್ರವಾಸ ಅದು 2 ದಿನ ಮುಂಚೆ ಹೋಗಿದ್ದೀನಿ. ನಾನು ಏನಪ್ಪ ಫೋನ್ ತೋರಿಸಿದ್ದೆ, ನಮ್ಮ ತಾಯಿ ಫೋಟೋ, ಕಾಡಲ್ಲಿ ನಾರಾಯಣ ಮಾತ್ರ ಒಬ್ಬರು ಮಾತ್ರ ತೋರಿಸಿದ್ದೀನಿ. ಯಾಕಂದ್ರೆ ಅವರು ನೀನು ಬರ್ಬೇಕಪ್ಪ ಅಂತ ಹೇಳಿದ್ರು. ಅಣ್ಣ, ನಮ್ಮ ತಾಯಿ ಪರಿಸ್ಥಿತಿ ಇದೆ, ಈ ಥರ ಇದೆ, ನಾನು ಬರೋಕ್ಕಾಗೋದಿಲ್ಲ, 2 ದಿನ ಮುಂಚಿತವಾಗಿ ಬರ್ತೀನಿ ಅಂತ ಬಿಟ್ಟು ಹೇಳಿದ್ದೀನಿ. ಅದು ಬಿಟ್ಟರೆ ಬೇರೆ ಯಾರಿಗೇ ಆಗಲಿ, ಎಲ್ಲೇ ಆಗಲಿ, ಫೋಟೋ ಆಗಲಿ, ಹತ್ಕೊಂಡಿದ್ದಾಗಲಿ, ಏನೋ ಹೇಳಿದ್ರೆ ಪ್ರಮಾಣ ಮಾಡಿ ಹೇಳ್ತೀನಿ ನಡೀರಿ, ನಾನೆಲ್ಲ ಹೋಗಿ ಬರ್ತೀನಿ. ಬೇಕಾದ್ರೆ ಎಲ್ಲಿಗಾನ ಬರ್ರಿ, ಯಾವ ದೇವಸ್ಥಾನ ನಾವು ಹೇಳಿ. ಅಣ್ಣ ಅಣ್ಣ, ನಾನು ಹೇಳ್ತೀನಿ ನೋಡಿ, ನಾನು ನಮ್ಮ ತಾಯಿ ಈ ದಿನ ತಿರೋಗ್ಬೇಕಾ? ನಾನು ಇವತ್ತನೇ ಬಂದೆ, ಇವಾಗ ನಂಗೆ ದುಃಖ ಆಗ್ತಿದೆ. ಈ ದಿನ ತಾಯಿ ತಿರೋಗ್ಬೇಕಾ? ಓಟ್ ಆಗಿ ಆದ್ಮೇಲೆ ಆಮೇಲೆ ತಿರೋಗಿ ಅಂದ್ಬಿಟ್ಟು ನಾನು ಮಾತಾಡ್ಸಿದ್ರು ಪ್ರಕಾಶ್ ಅಣ್ಣ. ಮಾತಾಡ್ಸೋಕ್ಕೆ ಅವ್ರು ನಂಗೆ ದುಃಖ ಬಂತು. ಇವರು ಮಾತಾಡ್ಸಿ ಪ್ರಕಾಶ್ ಸಮೃದ್ಧಿ ಮುಂಜಾನೆ ಕರ್ಕೊಂಡು ಹೋದ್ರು ನನ್ನ. ಇಳಿಸಿದಾಗ ನಾನು ಅವ್ರು ಬಂದು ಮಾತಾಡ್ಸಿದ್ರು, ಏನಪ್ಪ ಶ್ರೀನಿವಾಸ್ ಅಂದ್ರು. ಅಷ್ಟೊಂದು ಮಾತು ಮಾತಾಡಿ ಅಷ್ಟೇ, ನಾನು ಬೇರೆ ಯಾವುದೇ ರೀತಿಯನ್ನು ಮಾತಾಡಿಲ್ಲ ನಾನು ಅವ್ರ ಹತ್ರ.
ತೊಂದರೆ ಕೊಡಿಲ್ವಾ?
ನನಗೆ ಯಾರೇ ಆಗ್ಲಿ ತೊಂದರೆ ಕೊಟ್ಟಿಲ್ಲ. ಅಟ್ಲೀಸ್ಟ್ ನನ್ಗೆ ಹೇಳ್ತೀನಿ ನೋಡಿ.
ಬಿಡಿಲ್ಲ ಅಂತಲ್ವಾ?
ಅಲ್ಲ ಸರ್, ನನಗೆ ನಮ್ಮ ಜೊತೆ ನಮ್ಮ ಬಾಸ್ ಮುರಳಿಯನ್ನವರು ಇಂಥ ಸಿಂಬಲ್ ಹಾಕು ಅಂತ ಹೇಳಿಲ್ಲ, ಕಾಳಿ ನಾಗರಾಜ್ ಹೇಳಿಲ್ಲ. ಯಾಕಂದ್ರೆ ನಾವು 24 ಗಂಟೆ ಅವ್ರ ಜೊತೆಲಿ ಇರೋದು. ಆ ಒಂದು ನಂಬಿಕೆ ಮೇಲೆ ನಮ್ಮ ಪ್ರಾಣವರೆಗೂ ಅವ್ರು ಏನು ಹೇಳಿದ್ರೆ ಅದನ್ನೇ ಮಾಡೋದು ನಾವು. ಆ ನಂಬಿಕೆ ನಮ್ಗೆ ಇಂಥ ಸಿಂಬಲ್ ಕೂಡ ಹಾಕು ಅಂತ ಹೇಳಿಲ್ಲ. ನಾವು ಬೇರೆಯವ್ರಿಗೆ ಹಾಕೋದು ಇಲ್ಲ. ಅವ್ರು ಯಾವ ಪಕ್ಷದಲ್ಲಿ ಇದ್ದು ಎಲ್ಲಿದ್ದು ಅಲ್ಲಿರೋದು ನಾವು ಅಷ್ಟೇ. ಆ ಒಂದು ಇದ್ರಲ್ಲಿ ಯಾರೇ ಆಗಲಿ, ನಾನು 100 ರೂಪಾಯಿ ಹಣ ಯಾರು ಕೊಟ್ಟಿಲ್ಲ ನನಗೆ. ಎಲ್ಲೇ ನಾವು ಪ್ರಮಾಣ ಮಾಡ್ತೀನಿ, ಎಲ್ಲಿ ಬೇಕು ಬರ್ತೀನಿ ನಡೀಬೇಕಾದ್ರೆ ಅವ್ರು ಕೇಳ್ತೀನಿ, ನಿಮ್ಗೆ ಯಾರನ್ನ ಬರೀ, ನಿಮ್ಮ ಜೊತೆ ಬರ್ತೀನಿ ನಡಿ, ನಾನು ಯಾರಾದ್ರೂ 100 ರೂಪಾಯಿ ತಗೊಂಡಿದ್ದೀನಿ ಅಂದ್ಬಿಟ್ಟು ಹೇಳಿ ನೀವು. ಸುಮ್ಮನೆ ಸುಮ್ಮನೆ ಏನೇನೋ ಅವ್ರು ಹಿಂಸೆ ಕೊಟ್ಟರು, ಕಾರ್ ಕರ್ಕೊ ಬಂದರು, ಇನ್ನೊಂದು ಅದೇ ಸುಳ್ಳು. ನಂಗೆ ತೊಂದರೆ ಆಯಿತು, ಫೋನ್ ಮಾಡಿದ್ರು, ಬರ್ತಾ ಇದ್ದೆ, ಒಂದು ವೇಳೆ ಬರ್ತಾ ಇದ್ರೆ ಫೋನ್ ಬಂತು. ಮತ್ತು ಸಮೃದ್ಧಿ ಮಂಜಾಳವ್ರು ಬಂದರು, MLA ಕರ್ಕೊ ಬಂದು ನಾನು ಫ್ಲೈಟ್ ಹಾಕ್ಸ್ಬಿಟ್ಟು ಮೊನ್ನೆ ಕರ್ಕೊಬಂದು ಬಿಟ್ಬಿಟ್ಟು ಹೋದ್ರು. ಅಷ್ಟೊಂದು ಈ ಎಲೆಕ್ಷನ್ ಇರಲಿ ನಡೆಯಪ್ಪ, ಫಸ್ಟ್ ನಿಮ್ಮ ತಾಯಿ ನೋಡಂಬಿಟ್ಟು ಆ ಒಂದು ಅವರು ಇದು ಮಾಡ್ಬಿಟ್ಟು ಹೇಳ್ಬಿಟ್ಟು ಬೇರೆ ಎತ್ಬಿಟ್ಟು ಹೋದ್ರು. ಮೊಬೈಲ್ ಎತ್ತಿಕೊಂಡ್ರೆ, ಮೊಬೈಲ್ ಎಲ್ಲಿ ಕಿತ್ಕೊಂಡ್ರೆ ಅಂದ್ರೆ ನಾನು ಓಟಕ್ಕೆ ಹೋಗಿ ಎತ್ಕೊಂಡು ಹೋಗ್ತಾ ಇದ್ದೆ. ಅವಾಗ ನಾನು ಪೊಲೀಸರೇ ಮೊಬೈಲ್ ಕೊಡಪ್ಪ ಅಂದ್ರು. ಅವಾಗ ಮುಂಜಾನೆ ಎತ್ಕೊಂಡು ಎಷ್ಟು ದಿನ ಫೋನ್ ಕೊಡು ಅಂತ ತಗೊಂಡ್ರು. 3 ಅವರ್ ನನ್ನ ಹತ್ರ ಫೋನೇ ಇಲ್ಲ. ಆಮೇಲೆ ಗೆದ್ದೆಲ್ಲ ಆದ್ಮೇಲೆ ನಮ್ಮ ನೆಕ್ಸ್ಟ್ ಇಲ್ಲಿ ಬಂದು ತಗೊಂಡಿದ್ದೆ. ಗೆಸ್ಟ್ ಹೌಸಲ್ಲಿ ನಾನು ಫೋನ್ ಕೊಟ್ಟಿದ್ದು ನಾನು. ಪೊಲೀಸರು ಕೇಳಿದ್ರು, ಫೋನ್ ಕೊಡಪ್ಪ, ಹೊರಗಡೆ ಎತ್ಕೊಂಡು ಹೋಗ್ಬಾರ್ದು ಅಂತ ಹೇಳಿದ್ರು. ಅಲ್ಲ, ಟೂರಲ್ಲಿ ಇಲ್ಲ. ಟೂರಲ್ಲಿ ನನ್ನ ಫೋನ್ ಹತ್ತಿತ್ತು, ನನ್ನ ಫೋನ್ ಬಂತಲ್ಲ, ನನ್ನ ಫೋನ್ ಬಂತು, ಫೋನ್ ಮಾತಾಡ್ತಲ್ಲ. ನನ್ನ ತಾಯಿ ಸುತ್ತ ಇದ್ದಾಗ ನನ್ನ ಅಣ್ಣ ಫೋನ್ ಮಾಡ್ದ, ಈ ಥರ ತಾಯಿ ತೀರ ಬಿಡೋದ್ಬಿಟ್ಟು. ಅವ್ನು ನನಗೆ ಫೋನ್ ಇತ್ತು ನನ್ನ ಹತ್ರ, ಅದು ಸುಳ್ಳು. ಫೋನ್ ಕಿತ್ಕೊಂಡಿದ್ದು, ತಾಯಿ ಕಿತ್ಕೊಂಡ್ರು ಎಲ್ಲ ಫ್ರಂಟ್ ಎಲ್ಲ ನನ್ನ ಹತ್ರ ಇತ್ತು.
ಯಾವುದೇ ಒತ್ತಡ ಇಲ್ಲ ನಿಮ್ಮ
ಸರ್, ನನ್ನ ಹತ್ರ ಯಾವ್ದು ಒತ್ತಡ ಮಾಡಿಲ್ಲ ನನಗೆ.
ಸ್ವಇಚ್ಛೆಯಿಂದ ಪಕ್ಷಕ್ಕೆ
ಸ್ವಇಚ್ಛೆಯಿಂದ ನನ್ನ ತಮ್ಮ ಹೇಳಿದ್ರು ಹರೀಶ್ ಅವ್ರಿಂದ ಹೋಗಿದ್ದು. ನಮ್ಮ ಇವ್ರು ಕೂಡ, ನಮ್ಮ ಬಾಸ್ ಕೂಡ ನಂಗೆ ಹೇಳಿಲ್ಲ, ಟೂರ್ ಬಾಪ ನೀನು ಹೋಗಪ್ಪ ನಂಗೆ ಹೇಳಿಲ್ಲ ಅವರು. ನಾಗರಾಜ್ ಹೇಳಿಲ್ಲ, ಯಾರ್ಯಾರು ನನಗೆ ಒತ್ತಡ ಮಾಡಿಲ್ಲ, ನಾನು ಹೋಗಿಲ್ಲ. ಸ್ವಇಚ್ಛೆಯಿಂದ ಅಭ್ಯಾಸದಿಂದ ನನ್ನ ತಮ್ಮ ಹೇಳಿ, ನನ್ನ ತಮ್ಮ ಹೇಳಿದ್ರೆ ನಾನು ಹೋಗಿದ್ದೀನಿ ಅಷ್ಟೇ.
ನಮ್ಮ ತಾಯಿಗೆ 2 ವರ್ಷ 2 ತಿಂಗಳಿಂದ ಹುಷಾರಿರಲಿಲ್ಲ. ಹಾಸ್ಪಿಟಲ್ ಅಡ್ಮಿಟ್ ಆಗಿ ಕರೆಕ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬಂದಿದ್ದೆ. 17 ದಿನ ಅಡ್ಮಿಟ್ ಮಾಡಿದ್ದೆ ನಾನು ಹಾಸ್ಪಿಟ್ಲಲ್ಲಿ. ಆಗಲ್ಲ ಅಂತ ಕರ್ಕೊಂಡ್ ಬಂದಿದ್ದು ನಿಜ. ಹಾರ್ಟ್ ಪ್ರಾಬ್ಲಮ್ ಇತ್ತು ಮುಂದೆ ಆಗಲ್ಲ ಅಂದ್ಬಿಟ್ಟು ಡಾಕ್ಟರ್ ಹೇಳಿ ಕರ್ಕೊಂಡ್ ಬಂದು ಮನೇಲಿ ಇದ್ದೀರಿ. 1.5 ತಿಂಗಳು ಮನೇಲಿ ಇದ್ದೀರಿ ನಾವು.
ಅಲ್ಲ, ನಿಮ್ ಊರ್ ಬರಲ್ಲ ಅಂದ್ರೆ ಎತ್ಕೊಂಡು ಹೋಗ್ಬೋದು.
ಇಲ್ಲ ಇಲ್ಲ, ಸುಳ್ಳು ಸುಳ್ಳು. ನಮ್ಮ ಮನೇಲಿ ಯಾರು ಇತ್ತು, ನಮ್ಮ ಭಾಷೆ ಬರಲಿಲ್ಲ. ನನ್ಗೆ ಹೇಳು ಇಲ್ಲ ಪಾಪ ಅಂದ್ಬಿಟ್ಟು, ನಾನು ನಿನ್ ತೂರ್ ಬಾರೋ ಅಂದ್ಬಿಟ್ಟು ನನ್ಗೆ ಹೇಳೇ ಇಲ್ಲ. ನಮ್ಮ ಇವರು ಇದಕ್ಕೋಸ್ಕರ ನಮ್ಮ ಹರೀಶ್ ಅವ್ರು ಹೇಳಿದಕ್ಕೋಸ್ಕರ ನಾನು ಹೋಗಿದ್ದೆ ಅಷ್ಟೇ. 2 ದಿನ ಮುಂಚೆ ಹೋಗಿದ್ದೆ ಅಷ್ಟೇ.
ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ.
ಅಣ್ಣ, ಜೆಡಿಎಸ್ ಪಕ್ಷ ನಿಷ್ಠಾವಂತಲ್ಲ ನಾನು. ಎಂ ಆರ್ ಮುರಳಿ ನಿಷ್ಠಾವಂತ ಪಕ್ಷ ನಂದು. ನನ್ನ ಮಾರ್ಕೆ ಎಂ ಆರ್ ಮಾರ್ಕ್. ಇವತ್ತಲ್ಲ ಎಲ್ಲನೂ ಇರ್ಲಿ, ಯಾವಾಗ ಇರ್ಲಿ, 5 ವರ್ಷದಲ್ಲಿ ಕೂಡ ನನಗೆ ಇವರು ಏನ್ ಹೇಳಿದ್ರೆ, ಅಲ್ಲಿದ್ರು ಇದು ನೇಟ್ಗಳು ಬಾ ಬಾ ಅಂದ್ರು ನೇಟ್ ಹೋದ ಅಷ್ಟೇ. 5 ವರ್ಷ ಕೂಡ ನನ್ನ ಪಕ್ಷ ಎಂ ಆರ್ ಪಕ್ಷ. ಹೌದು ಹೌದು. ನನ್ನ ಪ್ರಾಣ ಇರೋವರೆಗೂ ಎಂ ಆರ್ ಏನಿದೆ ಅದನ್ನೇ ಮಾಡೋದು ಅಷ್ಟೇ.